వెళ్ళిపోయారు కదా, ఎక్కడ వాళ్ళు అక్కడ
ಕುತ್ಕೊಂಡಿದ್ದಾರೆ.
ఇల్లు.
ಏ ವಾಪ ವಕಾಲ್ ವಾಪ.
ತಿಂತಾ ಅವನು ತಿಂತಾ ಅವನಲ್ಲ.
ಏ ಇಡ್ಲಿ.
సరేలే అనేసి మళ్ళీ నీకు నూరు సార్లు చేసి నువ్వు ఎత్తు.
పట్టుకోవాలి అది.
ಏನು ಇವತ್ತು ಒಡ್ಡಳ್ಳಿ ಟೊಮಾಟೊ ಮಾರ್ಕೆಟಲ್ಲಿ ಒಂದು ಮಂಡಿ ಮಾಲೀಕರನ್ನ ಗುರುತಿಸಿ ನಮ್ಮ ಎಲ್ಲಾ ಮಂಡಿ ಮಾಲೀಕರು ಹಾಗೂ ರೈತ ಬಾಂಧವರು ಹಾಗೂ ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಮತ್ತು ಎಲ್ಲ ನಮ್ಮ ಸಾರ್ವಜನಿಕರು, ಸ್ನೇಹಿತರು ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆಯವರು ಸೇರಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಬೇಕಂತ ಕೇಳಿದಾಗ ಬೇಕಾಗಿಲ್ಲ, ನಾವು ಸರಳವಾಗಿ ಒಂದು ಪೂಜೆ ಮಾಡ್ಕೊಂಡ್ ಬರೋಣ ಅಂದ್ರೆ ಇಲ್ಲ, ಅಲ್ಲಿ ನಾವು ಮಾಡ್ಬೇಕು ಅಂತ ಹೇಳಿದಾಗ ಅವ್ರ ಮಾತಿಗೆ ಒಂದು ಗೌರವ ಕೊಟ್ಟು ಆಯ್ತು ಅಂತ ಹೇಳಿ ಮಾಡಿದ್ದೀವಿ. ಇವತ್ತು ನಂಗೆ ಎಂತ ಖುಷಿ ಆಗತ್ತೆ, ಯಾಕಂದ್ರೆ ನಮ್ಮ ರೈತರ ಜೊತೆಯಲ್ಲಿ ಒಂದು ಹುಟ್ಟುಹಬ್ಬ ನಾವು ಆಚರಣೆ ಮಾಡ್ಕೊಂತ ಇದೀವಿ ಅಂದ್ರೆ ನನ್ಗೆ ಅದಕ್ಕನ ಒಂದು ಖುಷಿ ಪಡೋಷ್ಟ ಬೇರೆದೇನಿಲ್ಲ. ಇವತ್ತು ನಮ್ಮ ಮಾರ್ಕೆಟ್ ಇವತ್ತು ಈತ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಗೊತ್ತು ಒಡ್ಡಳ್ಳಿ ಮಾರ್ಕೆಟ್ ಅಂದ್ರೆ ಏನು. ಅದಕ್ಕೆ ಕಾರಣ ನಮ್ಮ ದೇವರು ರೈತರು, ನಮ್ಮ ದೇವರು ರೈತರು ನಮ್ಗೆ ಕಾರಣ. ಇವತ್ತು ರೋಡಲ್ಲಿ ನಾವು ಆ ಟೊಮೆಟೊ ಮಾರ್ಕೊಂಡ್ಕೊಂಡು ಇಟ್ಕೊಂತ ಇದ್ವು. ಇವತ್ತು ಮಾರ್ಕೆಟ್ ಯಾರ್ಡ್ ಆಗಿದೆ, ದೊಡ್ಡದಾಗಿ ಒಂದು ದಿವಸಕ್ಕೆ ಒಂದು ಲಕ್ಷ ಎರಡು ಲಕ್ಷ ಟೊಮಾಟೊ ಮಾರೋಷ್ಟು ದೊಡ್ಡ ಮಾರ್ಕೆಟ್ ಆಗಿದೆ. ಎಲ್ಲಾ ಭಾರತ ದೇಶದಿಂದ ಎಲ್ಲಾ ಕಡೆನೂ ಇವತ್ತು ಟೊಮಾಟೊ ತೆಗೆಯಕ್ ಬರ್ತಾ ಇದ್ದಾರೆ ಅಂದ್ರೆ ನಮ್ಮ ಕಾರಣ ನಮ್ಮ ರೈತರು. ರೈತರಿಂದ ನಾವು ಇಷ್ಟು ಬೆಳೆದು ಇಷ್ಟು ಮಾರ್ಕೆಟ್ ದೊಡ್ಡದಾಗಿ ಕೋಲಾರ ಕೋಲಾರ ಒಂದು ಫಸ್ಟ್ ಮಾರ್ಕೆಟ್, ಎರಡನೇ ಮಾರ್ಕೆಟ್ ಅಂತ ಒಡ್ಡಳ್ಳಿ ಮಾರ್ಕೆಟ್ ಅಂತ ಗುರುತಿಸಿದ್ದಾರೆ. ಆ ತರ ಒಂದು ಸೇಲ್ಸ್ ಆಗ್ತಾ ಇದೆ, ಒಳ್ಳೆ ರೇಟ್ ಹೋಗ್ತಾ ಇದೆ, ಎಲ್ಲ ಎಲ್ಲ ಕಡೆನೂ ಇಲ್ಲಿ ಬರ್ತಾ ಇದೆ. ಅದಕ್ಕೆ ನಮ್ಮ ರೈತ ಬಾಂಧವರ ಒಂದು ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ಬೆಳೆದು ಇಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿ ನಾವು ಕೂಡ ಸಹ ಒಂದು ಬೇರೆ ಬೇರೆ ವ್ಯಾಪಾರಸ್ಥರನ್ನ ಕರೆಸಿ ಒಳ್ಳೆ ರೇಟ್ ಮಾಡ್ಕೊಡ್ಬೇಕು ರೈತರಿಗೆ ಅಂತೇಳಿ ನಾವು ಕೂಡ ಅದೇ ಒಂದು ಎಲ್ಲಾ ಮಂಡಿ ಮಾಲೀಕರು ಕೂಡ ಸಹ ಇದೊಂದು ಸಹಕರಿಸ್ತಾ ಇದ್ದಾರೆ. ಇದಕ್ಕೆ ನೀವೆಲ್ಲರೂ ಇವತ್ತು ನೀವು ಬಂದು ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸಿನ ಒಂದು ಮಾಡಿದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ, ಏನು ಇವತ್ತು ನಮ್ಮ ರೈತರು ರೈತರು ಅಂದ್ರೆ ಇವತ್ತು ನಮ್ಮ ನಾವು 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 ಒಂದು ಒಂದೇ ಹೇಳಿದ್ರೆ ಒಂದು ನಮ್ಮ ಸೈನಿಕರು, ನಾವು ನಿದ್ದೆ ಮಾಡ್ಬೇಕಂದ್ರೆ ಸೈನಿಕರು ಇರ್ಬೇಕು ಬಾರ್ಡ್ರಲ್ಲಿ, ನಾವು ಊಟ ತಿನ್ಬೇಕಂದ್ರೆ ನಮ್ಮ ರೈತರು ಇರ್ಬೇಕು. ಇವರಿಬ್ಬರು ಇದ್ರೆ ನಾವು ಏನಾದ್ರೂ ಮಾಡ್ಬೋದು. ಇವತ್ತು ನಾವು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ರೈತರಿಂದ. ನಮ್ಮ ರೈತರನ್ನ ನಾವು ನಾವು ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ರೈತರು, ಅದೇ ನಾನು ಹೇಳಿದ್ದು, ನಾನು ದೇವಸ್ಥಾನಕ್ಕೆ ಹೋಗಕ್ಕಿಂತ ನಮ್ಮ ರೈತ ಬಾಂಧವರು ಆ ಕಾಲು ಮುಕ್ಕೊಂಡು ನಮಸ್ಕಾರ ಮಾಡಿ ಅದೊಂದು ಮಾಡೋಣ ಅಂತೇಳಿ ಇಲ್ಲೇ ಮಾರ್ಕೆಟ್ ಎಲ್ಲ ಮಾಡ್ಬೇಕು ಅಂತೇಳಿ ಇವತ್ತು ಮಾರ್ಕೆಟ್ ಅಲ್ಲಿ ಮಾಡ್ತಾ ಇದೆ. ನಮ್ಗೆ ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ರೈತರು ಇವರ ಇವತ್ತು ಕೂತ್ಕೊಂಡಿದ್ದಾರೆ, ಇವೆಲ್ಲ ನನಗೆ ಆಶೀರ್ವಾದದಿಂದ ನಾನು ಮಂಡಿ ಓಪನ್ ಮಾಡಿದಾಗ ನಾನು ಇವತ್ತು ಇವರ ಮಕ್ಕಳು ಮೊಮ್ಮಕ್ಕಳು ಬರ್ತಾ ಇದ್ದಾರೆ. ಅದು ಇವ್ರು ಗುರುತಿಸಿ ನಾನು ಮನೆಗೆ ಕೂಡ ಹೋಗಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಇವತ್ತು ಅವ್ರನ್ನೇ ನಾನು ಓಪನ್ ಮಾಡಿದಾಗ ಇವರು ಆ ಬುಟ್ಟಿಗಳಲ್ಲಿ ಬರ್ತಾ ಇತ್ತು, ಆ ಬುಟ್ಟಿಗಳಲ್ಲಿ ಟೊಮಾಟೊ ಕಲಿಸಿದ್ದು. ಇವತ್ತು ನಾನು ಇಷ್ಟು ಮಾರ್ಕೆಟ್ ಅಲ್ಲಿ ಒಂದು ದೊಡ್ಡ ಮಾರ್ಕೆಟ್ ಅಂತ ಆಗ್ಬೇಕಾದ್ರೂ ನಮ್ಮ ರೈತರೇ. ಅದಕ್ಕೋಸ್ಕರ ನಮ್ಮೆಲ್ಲ ರೈತರಿಗೂ, ನಮ್ಮ ಎಲ್ಲರ ಸಾರ್ವಜನಿಕರು ಎಲ್ಲರೂ ನಮ್ಮ ಮಾರ್ಕೆಟ್ ಮೇಲೆ ಆಶೀರ್ವಾದ ಇರಬೇಕು, ಇನ್ನ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು, ಇನ್ನ ಮಾರ್ಕೆಟ್ ದೊಡ್ಡದಾಗಿ ಆಗ್ಬೇಕು ಅಂತೇಳಿ ನಮ್ಮ ರೈತರಲ್ಲಿ ಮನವಿ ಮಾಡ್ಕೊಂಡು ರೈತರ ಆಶೀರ್ವಾದ ತಗೋಬೇಕು ಅಂತೇಳಿ ಇಲ್ಲಿ ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡಿದ್ವಿ.
ಈ ದಿನ ಹಬ್ಬದ ವಾತಾವರಣ ಇದೆ ಮಾ- ಒಡ್ಡಳ್ಳಿ ಮಾರ್ಕೆಟ್ ಅಲ್ಲಿ. ಏನು ಅಂದ್ರೆ ವಿಶೇಷ, ನಮ್ಮ ಸ್ನೇಹಿತರಾದ ಮತ್ತು ಸಹ ಮಂಡಿ ಮಾಲೀಕರಾದ ನಮ್ಮ ಎನ್ ಆರ್ ಸತ್ಯಣ್ಣವ್ರದ ಹುಟ್ಟುಹಬ್ಬದ ಆ, ವಿ- ವಿಶೇಷವಾಗಿರೋದ್ರಿಂದ ಇವತ್ತು ಹುಟ್ಟು ಇಲ್ಲಿ ಹಬ್ಬದ ಸಡಗರ ಇದೆ. ಅವರು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡಿ, ಅವರು ಇವತ್ತು ದೇವಸ್ಥಾನಕ್ಕೆ ಹೋಗ್ದಿರೆ ಇವತ್ತು ರೈತರಿಗೆ ಪೂಜೆ ಮಾಡಿ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಅವ್ರ ಆಶೀರ್ವಾದ ಪಡೆದಿದ್ದಾರೆ. ಅವ್ರಿಗೆ ಹಳೇದನ್ನ ಮರೀದಿರಾ, ಅವರು ಎಲ್ಲಿಂದ ನಾವು ಬಂದ್ವಿ ಆ ಹಳೇದನ್ನ ಮರೀದಿರಾ ಅವರನ್ನ ಜ್ಞಾಪಕ ಇಟ್ಕೊಂಡು ಅವ್ರನ್ನ ಇವತ್ತು ಕರೆದು ಅವ್ರು ಸನ್ಮಾನಿಸಿ ಅವ್ರು ತುಂಬಾ ಒಳ್ಳೆ ಕಾರ್ಯ ಮಾಡಿದ್ದಾರೆ. ಇದಕ್ಕೆ ನಮ್ಮ ಒಂದು ಧನ್ಯವಾದಗಳು ಇರುತ್ತೆ ಅವ್ರಿಗೆ. ಇದಕ್ಕೆ ಹುಟ್ಟುಹಬ್ಬದ ಶುಭಾಶಯಗಳು. ಇದು ಮಾಡಿದ್ದಕ್ಕೆ ಇವತ್ತು ಆಕ್ಷನ್ ನಮ್ ಟೈಮ್ ಆಗಿದೆ. ಅದಕ್ಕೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಿ, ಅವರು ಸದಾಕಾಲ ಹಿಂಗೆ ಸಾರ್ವಜನಿಕರನ್ನ, ರೈತರನ್ನ ಒಳ್ಳೆ ರೀತಿಯಲ್ಲಿ ನೋಡಿ ಇನ್ನ ಮುಂದುವರಿಯಲಿ ಅಂತ ಹೇಳ್ಬಿಟ್ಟು ನಾವು ವಿನಂತಿಸ್ತೇವೆ.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಎನ್ ಆರ್ ಎಸ್ ಸತ್ಯಣ್ಣ ಅವರ ಒಂದು ಹುಟ್ಟುಹಬ್ಬ ಇಡೀ ಮಾರುಕಟ್ಟೆಯಲ್ಲೇ ಒಂದು ಸಂಭ್ರಮದ ವಾತಾವರಣವನ್ನು ತುಂಬಿಕೊಟ್ಟಿದೆ. ಏನಂತಂದರೆ, ಅವರು ರೋಟರಿ ಕ್ಲಬ್ ಸಂಸ್ಥೆಯ ಅಧ್ಯಕ್ಷರಾಗಿ, ಮಾರುಕಟ್ಟೆಯ ಮಾಜಿ ಅಧ್ಯಕ್ಷರಾಗಿ, ಎ ಪಿ ಎಂ ಸಿಯ ನಿರ್ದೇಶಕರಾಗಿ ಒಂದು ಒಳ್ಳೆಯ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಎ- ಎಷ್ಟೋ ಕಡೆ ಕುಡಿಯೋದಕ್ಕೆ ನೀರಿಲ್ಲ ಅಂತಿದ್ರೆ ಶಾಲೆಗಳಲ್ಲಿ ಅಲ್ಲಿ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿ ಆ, ಅನೇಕ ಬಡ ಮಕ್ಕಳಿಗೆ ಸೈಕಲ್ಗಳನ್ನು ವಿತರಣೆ ಮಾಡಿ ಒಂದು ರೀತಿಯ ಒಳ್ಳೆಯ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಆ ದೇವರು ಆಯುರಾರ ಆರೋಗ್ಯ, ಅಷ್ಟೈಶ್ವರ್ಯ, ಭೋಗ ಭಾಗ್ಯಗಳನ್ನು ಕೊಟ್ಟು ಇನ್ನ ಒಂದು ಒಳ್ಳೆಯ ಅಧಿಕಾರಗಳು ಸಿಗಲಿ, ಅವರು ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡ್ಕೊಂಡು ಬರಲಿ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಮಾರುಕಟ್ಟೆಯ ವತಿಯಿಂದ ಅವ್ರಿಗೆ ಆಶೀರ್ವಾದ ಬಯಸ್ತಾ ಇದ್ದೇವೆ.
ಇವತ್ತಿನ ಒಳ್ಳೆ ಶುಭ ಕಾರ್ಯ ನಡೀತಾ ಇದೆ. ನಮ್ಮ ನಗವಾರ ಎನ್ ಆರ್ ಸತ್ಯಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ನಗವಾರ ಸತ್ಯಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಮಂಡಿ ಮಾಲೀಕರಿಂದ ಹಾಗೂ ವ್ಯಾಪಾರಸ್ಥರಿಂದ, ರೈತರಿಂದ ಸನ್ಮಾನ ಈ ಒಡ್ಡಳ್ಳಿ ಮಾರ್ಕೆಟಲ್ಲಿ ಮಾಡಲಾಗ್ತದೆ. ಅದೇ ರೀತಿ ನಮ್ಮ ರೈತರು ನಮ್ಮ ರೈತರು ಟೊಮಾಟೊ ಎತ್ಕೊಂಡ್ಬಂದ ರೈತರಿಗೆ ಸನ್ಮಾನವನ್ನು ಮಾಡಿ ಎಲ್ಲರಿಗೂ ಸತ್ಯಣ್ಣ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ.
ಆತ್ಮೀಯ ಸಹೋದರ, ನನ್ನ ಮಾರ್ಗದರ್ಶಕರಾದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಒಡ್ಡಳ್ಳಿ ಮಂಡಿ ಮಾಲೀಕ, ಕಾರ್ಮಿಕರು ಹಾಗೂ ವ್ಯಾಪಾರ ಹಾಗೂ ಅವರೆಲ್ಲ ಸ್ನೇಹಿತರೆಲ್ಲ ಸೇರಿ ಈ ದಿನ ನಮ್ಮೆಲ್ಲರ ಪರವಾಗಿ
ಕೋರ್ತಾ
ಸತ್ಯಣ್ಣವ್ರ ಬಗ್ಗೆ ಹೇಳ್ಬೇಕು, ಒಂದೆರಡು ಮಾತು ಹೇಳ್ತೀನಿ. ಅವರು ನನಗೆ ಪರಿಚಯ ಆಗಿ ಒಂದು
ವರ್ಷ ಆಯ್ತು. ಹತ್ತು ವರ್ಷದಿಂದ ಅವ್ರನ್ನ ನೋಡ್ಕೊಂಡೇ ಬಂದಿದ್ದೀನಿ. ಅವರು ಸಮಾಜಮುಖಿ.
ಮಾಡಿಕೊಂಡು ಏನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನನ್ನ ಕೈಯಿಂದ ಏನಾದರೂ ಒಂದು ಸೇವೆ ಮತ್ತು ಸಹಾಯ ಮತ್ತು ವಿಶೇಷವಾಗಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಮತ್ತು ರೈತರಿಗೆ ವಿವಿಧ ರೀತಿಯಲ್ಲಿ ಸೇವೆ ಮಾಡ್ಕೊಂಡು ಬರ್ತಿದ್ದಾರೆ. ಮತ್ತು ವರ್ತಕರ ಸಂಘದ ಅಧ್ಯಕ್ಷರಾಗಿದ್ದರು, ಮತ್ತು ನಿರ್ದೇಶಕರಾಗಿ ಈಗ ರೋಟರಿ ಸೆಂಟ್ರಲ್ ಮುಳಬಾಗಿಲಿನ ಅಧ್ಯಕ್ಷರಾಗಿ ವಿಶೇಷವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಒಂದು ನಾನೇ ಆಚರಿಸ್ಕೊಳ್ಳೋದು ಬೇಡ, ನಮ್ಮನ್ನ ಬೆಳೆಸಿದಂಥ ರೈತರ ಜೊತೆಗೆ ಆಚರಣೆ ಮಾಡ್ಕೋಬೇಕು ಅಂತ ಹೇಳ್ತಾ, ಅವರು ಏನು ಮಾರ್ಕೆಟ್ ಸ್ಟಾರ್ಟ್ ಮಾಡಿದಾಗ ಏನು ರೈತರು ಅವ್ರಿಗೆ ಸೇವೆ ಮಾಡಿದ್ರು ಅಂತ ರೈತರನ್ನ ಕರೆಸಿ ಇವತ್ತು ಸನ್ಮಾನ ಮಾಡಿ ಅವ್ರಿಗೆ ವಿಶೇಷವಾಗಿ ಗೌರವವನ್ನು ಕೊಟ್ಟಿದ್ದಾರೆ. ಸತ್ಯಣ್ಣವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು
ಸರ್ ಬನ್ನಿ ಅವ್ರಿಗೆ. ಸ್ವಲ್ಪ ಈ ಕಡೆ ಈ ಕಡೆ ಬನ್ನಿ ಸರ್. ಬೆಂಗಳೂರಿಂದ ಊಟ ಹೂನಾರ್ ತರಿಸಿದ್ದು ಸರ್ ನಮ್ಮ ಎನ್ ಆರ್ ಸತ್ಯಣ್ಣ ಅವ್ರಿಗೆ.
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ
ಸತ್ಯವಾಗ್ಲಿ ಬಸ್ಸಲ್ಲಿ ಬಂದಿರೋದು. ಇನ್ನೇನು ಮತ್ತೆ
ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಮತ್ತೆ ರೈತರಿಗಿನ್ನ ಪ್ರತಿಯೊಬ್ಬರು ಅವ್ರ ಕಡೆಯಿಂದ ಏನು
N R S K.
ಮಗ ಕೇಕ್ ಮಕ್ಕಕ್ಕ, ಕೇಕ್.
ಗೋಪಾಲ ತಿನ್ಪಿತ್ರ ಎಲ್ಲರ ಕೂಡ ದುಡ್ಲಿ ಅಲ್ಬೇಕೆ.
ಎಲ್ಲ ನಮ್ಮ ಮತ್ತು ರೈತ ಬಾಂಧವರು ಮತ್ತು ಮಂಡಿ ಮಾಲೀಕರು ಮತ್ತು ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಎಲ್ಲರೂ ನಮ್ಮ ತಾಲೂಕಿನ ಜನತೆಗಳು ಸೇರಿ ಈ ಹುಟ್ಟುಹಬ್ಬವನ್ನು ಅದ್ದೂರಾಗಿ ಆಚರಣೆ ಮಾಡಿದ್ದಾರೆ. ಅವ್ರಿಗೂ ಮತ್ತು ಅವ್ರ ಕುಟುಂಬರು ಎಲ್ರಿಗೂ ಆ ದೇವರ ಆಶೀರ್ವಾದ ಯಾವಾಗಲೂ ಇರಬೇಕು. ನಮ್ಮ ರೈತರೆಲ್ಲರೂ ಚೆನ್ನಾಗಿರ್ಬೇಕು. ನಮ್ಮ ರೈತರು ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ನಮ್ಮ ರೈತರು ಚೆನ್ನಾಗಿದ್ದರೆ ಚೆನ್ನಾಗಿ ಒಳ್ಳೆ ಬೆಳೆ ಆಗಿ ಒಳ್ಳೆ ಬೆ ಮಳೆ ಬೀಳಲಿ, ಎಲ್ಲ ಒಳ್ಳೇದಾದರೆ ನಮ್ಮ ರೈತರು ಖುಷಿ ಖುಷಿಯಾಗಿದ್ರೆ ನಾವೆಲ್ಲರೂ ಖುಷಿ ಖುಷಿಯಾಗಿರ್ತೀವಿ. ಇವತ್ತು ಸ್ವಲ್ಪ ರೇಟು ಕಡಿಮೆ ಇದೆ, ಇವಾಗ ಮುಂದಿನ ತಿಂಗಳಲ್ಲಿ ರೇಟ್ ಬರುತ್ತೆ ಅಂತ ನಾನು ಗ್ಯಾರಂಟಿ ಇವತ್ತು ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ಒಂದು ಹದಿನೈದು ದಿವಸದಲ್ಲಿ ಸುಮಾರು ಹದಿನೈದು ಐನೂರು ರೂಪಾಯಿಗೆ ಹೋಗುವಂಥ ಒಂದು ವಿಶ್ವಾಸ ಇದೆ. ರೇಟ್ ಬರುತ್ತೆ. ರೇಟ್ ಬಂದಾಗ ರೈತರೆಲ್ಲ ಚೆನ್ನಾಗಿರುತ್ತೆ, ರೈತರು ಬಂದಾಗ ಚೆನ್ನಾಗಿದೆ, ನಾವೆಲ್ಲರೂ ಚೆನ್ನಾಗಿರ್ತೀವಿ, ನಮ್ಮ ಮಾರ್ಕೆಟ್ ಚೆನ್ನಾಗಿರ್ತೀವಿ. ಇವತ್ತು ನಮ್ಮ ಮಾರ್ಕೆಟ್ ಇವತ್ತು ಭಾರತ ದೇಶದಲ್ಲೇ ನಂಬರ್ ಒನ್ ಆಗಿದೆ. ನಮ್ಮ ಭಾರತ ದೇಶದಲ್ಲಿ ನಂಬರ್ ಒನ್ ಎಲ್ಲ ಮೂಲೆಗಳಲ್ಲಿ ನಾವು ಟೊಮಾಟೊ ಹೋಗ್ತಾ ಇದೆ ಅಂದರೆ ಮೊಡ್ಡಳ್ಳಿ ಮಾರ್ಕೆಟಿಂದ. ಇವತ್ತು ರೈತರ ಆಶೀರ್ವಾದ, ರೈತರ ನಮ್ಮ ಭಿಕ್ಷೆಯಿಂದ ನಾವು ಇಷ್ಟು ಇಂಪ್ರೂವ್ಮೆಂಟ್ ಆಗಿದ್ದೀವಿ, ಇಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿದೆ. ಯಾವತ್ತೆಲ್ಲರಿಗೂ ಆ ದೇವರ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತೇಳಿ ನಾಲ್ಕು ಮಾತು ಮಾತ್ರ ನಾವು.
ಓಕೆ.
ನಮಸ್ಕಾರ ಎಲ್ಲರಿಗೂ. ಇವತ್ತು ವಡ್ಡಹಳ್ಳಿ ಟೊಮೊಟೊ ಮಾರುಕಟ್ಟೆಯಲ್ಲಿ ಎಲ್ಲ ರೈತ ಬಾಂಧವರು, ಕಾರ್ಮಿಕರು, ಮಾ ವ್ಯಾಪಾರಸ್ಥರು, ಮಂಡಿ ಮಾಲೀಕರು, ತಾಲೂಕಿನ ಎಲ್ಲ ಜನರು ಸೇರಿ NRS ಸತ್ಯಣ್ಣ ಅವರ ಹುಟ್ಟುಹಬ್ಬವನ್ನು ಆಚರಿಸ ಆಚರಿಸಲು ಇಲ್ಲಿ ವ್ಯವಸ್ಥೆ ಮಾಡಿದ್ವಿ. ಅವ್ರಿಗೆ ಇನ್ನೊಂದೇನೆಂದರೆ, ಎಲ್ಲ ಕಾರ್ಮಿಕರಾಗಲಿ, ರೈತರಾಗಲಿ, ರೈತ ಬಾಂಧವರಾಗಲಿ, ಮತ್ತು ತಾಲೂಕಿನಲ್ಲಿ ಜನರಾಗಲಿ, ಏನೋ ಪ್ರಾಬ್ಲಮ್ ಅಂದಾಗ ಅವ್ರ ಪ್ರಾಬ್ಲಮ್ಮು ಬಗೆಹರಿಸಲು ಮುಂದಾಗುತ್ತಾರೆ. ಮತ್ತು ಒಂದು ರೈತ ರೈತರಿಗೆ ಇಡೀ ತಾಲೂಕಿನಲ್ಲಿ ಯಾರು ಈ ಥರ ಸನ್ಮಾನ ಕಾರ್ಯಕ್ರಮ ಅದು ಇದು ಯಾವುದು ಯಾರು ಇಟ್ಕೊಂಡಿಲ್ಲ. ಅವರು ನಡೆದಿರೋ ದಾರಿಯನ್ನು ಏನು ರೈತರಿಗೋಸ್ಕರ. ರೈತರೇನು ಇವತ್ತು ರೈತರಿಂದ ಮುಂದೆ ಬಂದಿರೋ ಕಾರಣದಿಂದ ಅವ್ರು ರೈತರನ್ನ ಯಾವತ್ತೂ ಮರೆಯಲ್ಲ. ರೈತರ ದೇವರನ್ನ ಉದ್ದೇಶ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗೋ ಬದಲು ರೈತರಿಗೂ ಇಲ್ಲೇ ಬ ಕರೆಸಿ ರೈತರ ಹತ್ರ ಆಶೀರ್ವಾದ ತಗೊಂಡು ಅವರು ಮುಂದುವರಿ ಅವರು ವ್ಯಾಪಾರನ ಮುಂದುವರಿಸಲು ರೈ ರೈತರನ್ನ ಪ್ರಿಫರೆನ್ಸ್ ಪ್ರಿಫರೆನ್ಸ್ ತಗೊಂಡು ಅವರು ಇದು ಮಾಡುತ್ತಿದ್ದಾರೆ. ನಮ್ಮ ಮಾರುಕಟ್ಟೆನಲ್ಲಿ ಯಾವುದೇ ಕೂಲಿ ಕಾರ್ಮಿಕರಿಗಾಗಲಿ, ವ್ಯಾಪಾರಸ್ಥರಿಗಾಗಲಿ, ಮಂಡಿ ಮಾಲೀಕರಿಗಾಗಲಿ, ಯಾವ ಮ- ರೈತ ಬಾಂಧವರಿಗಾಗಲಿ ಏನೇ ತೊಂದರೆ ಆಗಲಿ, ಇವರು ನಾವಿದ್ದೀವಿ, ನೀವೇನು ಕಷ್ಟಪಡಬೇಡಿ, ಆ ಕಷ್ಟನ ಅವರು ನಿವಾಸ ಇದ್ದಾರೆ. ನಮಗೆ ಇಲ್ಲಿ ಏನೇ ತೊಂದರೆ ಆಗಲಿ ಅವ್ರು ಇದಾರೆ ಅನ್ನೋ ನಂಬಿಕೆ ಮೇಲೆ ಎಲ್ಲರೂ ಹೋಗ್ತಾ ಇದೀವಿ ಇಲ್ಲಿ. ಅದರಿಂದ ಅವ್ರಿಗೆ ದೇವರು ಆಶೀರ್ವಾದವನ್ನು ಆಯುಷ ಆರೋಗ್ಯ ಕೊಡಲಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ.